ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಿಡುಗಡೆಯಾದ ಗಾಳಿಗೋಪುರ ಚಿತ್ರದಿಂದ ನೀನೇ ಕಿಲಾಡಿ ಹೆಣ್ಣು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ನಾಗೇಂದ್ರ ರಾವ್ ಮತ್ತು ರಾಣಿ. ನೀನೇ ಕಿಲಾಡಿ ಹೆಣ್ಣು ಎಂದೇಕೆ ಜಂಬ ಇನ್ನು, ಈ ಕಣ್ಣ ಜೋಡಿ ಕಣ್ಣು ತಕಥೈಯ ನಾಟ್ಯವಿನ್ನು. ನೀನೇ ಕಿಲಾಡಿ ಹೆಣ್ಣು, ಬಿಡಬೇಡ ನಿನ್ನ ಹಲ್ಲು ಭಂಡಾಟ ನಡೆಯದ್ದೆಂದು, ಬಂದೀತು ಕೈಗೆ ಕಲ್ಲು ಜೋಪಾನವಾಗಿ ನಿಲ್ಲು, ಬಿಡಬೇಡ ನಿನ್ನ ಹಲ್ಲು. ರಂಗದ ಹೆಣ್ಣೆ ನಿಲ್ಲು, ಕೈಗೇಕೆ ಬೇಕೆ ಕಲ್ಲು, ರಂಗದ ಹೆಣ್ಣೆ ನಿಲ್ಲು, ಕೈಗೇಕೆ ಬೇಕೆ ಕಲ್ಲು, ಚೌಕಾಸಿ ಏಕೆ ಇಲ್ಲು ಪ್ಲಾಟ್ಫಾರಂ ಪ್ರೇಮದಲ್ಲು, ಚೌಕಾಸಿ ಏಕೆ ಇಲ್ಲು ಪ್ಲಾಟ್ಫಾರಂ ಪ್ರೇಮದಲ್ಲು, ನೀನೇ ಕಿಲಾಡಿ ಹೆಣ್ಣು. ವಾಹರೆ ಶೂರ ಹುಲಿಯೇ ಜಗಜಲ್ದಿ ಗುಳ್ಳೆ ನರಿಯೇ, ವಾಹರೆ ಶೂರ ಹುಲಿಯೇ ಜಗಜಲ್ದಿ ಗುಳ್ಳೆ ನರಿಯೇ, ಸರಿ ಬರದು ನನಗೂ ನಿನಗೂ ಹೋಗು ನೋಡದೆ ನೀ ತೊಲಗು, ಸರಿ ಬರದು ನನಗೂ ನಿನಗೂ ಹೋಗು ನೋಡದೆ ನೀ ತೊಲಗು, ಬಿಡಬೇಡ ನಿನ್ನ ಹಲ್ಲು. ಇದ ಕೇಳಿ ಹಾಟು ಫೈಲು ನಿನ್ನಾಣೆಗೂ ಆಗದಿ ಹೇಳು, ಇದ ಕೇಳಿ ಹಾಟು ಫೈಲು ನಿನ್ನಾಣೆಗೂ ಆಗದಿ ಹೇಳು, ಹಂಗಾಗದೆ ಇರಲೆಂದೇ ನಾನೊಲಿದು ಬಂದು ನಿಂದೆ, ಹಂಗಾಗದೆ ಇರಲೆಂದೇ ನಾನೊಲಿದು ಬಂದು ನಿಂದೆ. ಲಾ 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 ಡಾ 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 ಡಾ.